ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಇಂದಿನ ಪತ್ರಿಕೆಯಲ್ಲಿ G P S T R ಮತ್ತು ಪಿ ಟಿ ಆರ್ಗೆ ಸಂಬಂಧಪಟ್ಟಂತೆ ಅತ್ಯಂತ ಪ್ರಮುಖವಾದ ಒಂದು ಮಾಹಿತಿ ಪ್ರಕಟಗೊಂಡಿದೆ. ಹೌದು, ಪದವೀಧರ ಶಾಲಾ ಶಿಕ್ಷಕರೇನಿದ್ದಾರೆ, ಆರರಿಂದ ಎಂಟನೇ ತರಗತಿಯ ಶಿಕ್ಷಕರು ಹೈಸ್ಕೂಲ್ಗೆ ಮುಂಬಡ್ತಿಯನ್ನು ಪಡೆಯೋದಕ್ಕೆ ಅರ್ಹರು. ಹಾಗೆ ಪಿ ಟಿ ಆರ್ ಅಥವಾ ಒಂದರಿಂದ ಐದನೇ ತರಗತಿಯ ಶಿಕ್ಷಕರು ಹೈಸ್ಕೂಲ್ಗೆ ಮುಂಬಡ್ತಿ ಪಡೆಯಲು ಅರ್ಹರಲ್ಲ ಅನ್ನುವಂಥ ಒಂದು ಪ್ರಮುಖವಾದಂತಹ ಮಾಹಿತಿ ಇವತ್ತಿನ ಪತ್ರಿಕೆಯಲ್ಲಿ ಬಿಡುಗಡೆಯಾಗಿದೆ, ಬಿತ್ತರಿಸಿಕೊಂಡಿದೆ. ಏನ್ ಮಾಹಿತಿ ಇದೆ, ಏನಿದು ಪ್ರಕರಣ, ಯಾರ್ಯಾರಿಗೆ ಇದರಿಂದ ಅನುಕೂಲ ಆಗಲಿದೆ, ಯಾರ್ಯಾರಿಗೆ ಇದರಿಂದ ಅನ್ಯಾಯ ಆಗಲಿದೆ ಇತ್ಯಾದಿ ಎಲ್ಲ ವಿವರಗಳನ್ನ ಈ ವಿಡಿಯೋದ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದ್ರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಗಮನಿಸ್ತಾ ಇದ್ರಿ, ಪತ್ರಿಕೆಯಲ್ಲಿ ಪ್ರಕಟಗೊಂಡಂತಹ ಒಂದು ಸುದ್ದಿಯನ್ನ, ಪದವೀಧರ ಶಿಕ್ಷಕರಷ್ಟೇ ಹೈಸ್ಕೂಲ್ಗೆ ಪ್ರಾಥಮಿಕ ಶಾಲಾ ಶಿಕ್ಷಕರ ಪದೋನ್ನತಿಯನ್ನ ರದ್ದುಪಡಿಸಿದೆ ಕೆ ಎಸ್ I T ಅನ್ನುವಂತಹ ಒಂದು ಪತ್ರಿಕೆಯ ಪ್ರಕಟಣೆಯನ್ನ ಅಥವಾ ಸುದ್ದಿಯನ್ನ ನಾವು ಗಮನಿಸ್ತಾ ಇದ್ವಿ. ಆರರಿಂದ ಎಂಟನೇ ತರಗತಿಯ ಪಾಠ ಮಾಡೋದಕ್ಕೆ ಈಗಾಗಲೇ ನಿಮ್ಗೆ ಗೊತ್ತಿರುವಂಗೆ G P S T R ಅನ್ನುವಂಥ ನೇಮಕಾತಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಸುಮಾರು ಎರಡ್ ಸಾವಿರದ ಹದಿನಾರರ ನಂತರದಲ್ಲಿ ಈ ಒಂದು ನಿಯಮ ಜಾರಿಗೆ ಬಂದಿರುವಂತದ್ದು. G P S T R ಅನ್ನುವಂಥ ಕಾನ್ಸೆಪ್ಟ್ ಅನ್ನ ಎರಡ್ ಸಾವಿರದ ಹದಿನಾರರಿಂದ ಇತ್ತೀಚೆಗೆ ತಗೊಂಡು ಬಂದು ಆರರಿಂದ ಎಂಟನೇ ತರಗತಿಯ ಶಾಲಾ ಶಿಕ್ಷಕರನ್ನ ನೇಮಕಾತಿ ಮಾಡಿಕೊಳ್ತಾ ಇದ್ದಾರೆ. ಕಳೆದ ವರ್ಷ ಕೂಡ ಹದಿನೈದು ಸಾವಿರ G P S T R ನೇಮಕಾತಿ ಕೂಡ ಆಗಿದ್ದನ್ನ ಕೂಡ ನಾವು ಗಮನಿಸಿದ್ವಿ. ಸೊ ಇದೇನಾಗಿತ್ತು ಅಂತಂದ್ರೆ, ಎರಡ್ ಸಾವಿರದ ಹದಿನಾರಕ್ಕಿಂತ ಮುಂಚೆ ಒಂದರಿಂದ ಐದನೇ ತರಗತಿಯ ಏನ್ ಬೋಧನೆ ಮಾಡ್ತಾ ಇದ್ರು, ಸೊ ಒಂದರಿಂದ ಐದನೇ ತರಗತಿಗೆ ಟೀಚ್ ಮಾಡ್ತಾ ಇರುವಂತಹ ಟೀಚರ್ಸ್ಗೆ ಹೈಸ್ಕೂಲ್ಗೆ ಈಗ ಪ್ರಮೋಷನ್ ಅನ್ನ ಕೊಡಲಾಗಿದೆ. ಆದರೆ ಎರಡ್ ಸಾವಿರದ ಹದಿನಾರರ ನಂತರದಲ್ಲಿ ಜಾಯಿನ್ ಆದಂತಹ G P S T R ಶಿಕ್ಷಕರಿಗೆ ಹೈಸ್ಕೂಲ್ಗೆ ಪದೋನ್ನತಿಯನ್ನ ಅಥವಾ ಪ್ರಮೋಷನ್ ಅನ್ನ ಕೊಡ್ತಾ ಇಲ್ಲ. ಸೊ ಈ ಒಂದು ಸುದ್ದಿಯನ್ನ ನಾವು ಗಮನಿಸಿದ್ವಿ. ಜೊತೆಗೆ ಈ ಕುರಿತಾದಂತಹ ಹೋರಾಟಗಳು ಕೂಡ ಆಗಿತ್ತು. ಸೊ ಪ್ರಾಥಮಿಕ ಶಿಕ್ಷಣದಲ್ಲಿ ಗುಣಮಟ್ಟವನ್ನು ಹೆಚ್ಚಿಗೆ ಮಾಡಬೇಕು ಅನ್ನುವಂತಹ ಉದ್ದೇಶದಿಂದ ಎರಡ್ ಸಾವಿರದ ಹದಿನಾರರಿಂದ ಪದವೀಧರ ಶಿಕ್ಷಕರ ನೇಮಕಾತಿಯನ್ನು ನಡೆಸಲಾಗ್ತಾ ಇದೆ. ಅಂದ್ರೆ G P S T ಅನ್ನುವಂತಹ ಒಂದು ರಿಕ್ರೂಟ್ಮೆಂಟ್ ಅನ್ನ ಎರಡ್ ಸಾವಿರದ ಹದಿನಾರರಿಂದ ಇತ್ತೀಚೆಗೆ ಇದನ್ನ ತಗೊಂಡು ಬಂದಿದ್ದಾರೆ. ಇಲ್ಲಿ ತನಕ ಹನ್ನೊಂದು ಸಾವಿರ ಶಿಕ್ಷಕರ ನೇಮಕಾತಿ ನಡೆದಿದೆ ಅಂತ ಹೇಳ್ತಾರೆ. ಅದು ಹೆಚ್ಚು ಕೂಡ ನಡೆದಿರುವಂತದ್ದು. ಇನ್ನು ಎರಡ್ ಸಾವಿರದ ಹದಿನಾರು ಹದಿನೇಳಕ್ಕಿಂತ ಮೊದಲು ಏನಾಗಿತ್ತು ಅಂದ್ರೆ, ಒಂದರಿಂದ ಏಳನೇ ತರಗತಿವರೆಗೆ ಪಾಠ ಮಾಡೋದಕ್ಕೆ ಒಂದು ಪಾಯಿಂಟ್ ಆರು ಎರಡು ಲಕ್ಷ ಶಿಕ್ಷಕರನ್ನ ನೇಮಕ ಮಾಡಲಾಗಿತ್ತು. ಸೊ ಇವರಲ್ಲಿ ಬಿ ಎಡ್ ಪದವಿ ಹೊಂದಿರುವಂತಹ ಶಿಕ್ಷಕರನ್ನ ಸೇವಾ ಜ್ಯೇಷ್ಠತೆಯ ಆಧಾರದ ಮೇಲೆ ಪ್ರೌಢಶಾಲೆಗಳಿಗೆ ಸಹ ಗ್ರೇಡ್ ಟೂ ಹುದ್ದೆಗೆ ಬಡ್ತಿಯನ್ನು ಕೊಡ್ತಾ ಇದ್ರು. ಅಂದ್ರೆ ಒಂದರಿಂದ ಏಳನೇ ತರಗತಿಯ ಶಿಕ್ಷಕರೇನಿದ್ರು ಅವರಿಗೆ ಪ್ರಮೋಷನ್ ಅನ್ನ ಕೊಡ್ತಾ ಇದ್ರು. ಯಾವಾಗ? ಎರಡ್ ಸಾವಿರದ ಹದಿನಾರು ಹದಿನೇಳಕ್ಕಿಂತ ಮೊದಲು ಆಯ್ಕೆಯಾದಂಥವರಿಗೆ. ಆದ್ರೆ ಈ ನೇರ ನೇಮಕಾತಿ ಆಗುವಂತಹ ಸಂದರ್ಭದಲ್ಲೂ ಕೂಡ ಎಪ್ಪತ್ತೈದು ಪರ್ಸೆಂಟ್ ಅನ್ನ ಡೈರೆಕ್ಟ್ ರಿಕ್ರೂಟ್ ಮಾಡ್ಕೊಳ್ತಾ ಇದ್ರು ಮತ್ತೆ ಇಪ್ಪತ್ತೈದು ಪರ್ಸೆಂಟ್ ಅನ್ನ ಪ್ರಮೋಷನ್ ಮೇಲೆ ಆ ಒಂದು ನೇಮಕಾತಿಗಳನ್ನ ಮಾಡ್ಕೊಳ್ತಾ ಇದ್ರು. ಬಟ್ ಈ ಎರಡ್ ಸಾವಿರದ ಹದಿನಾರು ಹದಿನೇಳರಿಂದ ಏನು G P S T ಅನ್ನುವಂಥ ಒಂದು ಕಾನ್ಸೆಪ್ಟ್ ಬಂತು, ಅಲ್ಲಿ ವೃಂದ ಮತ್ತು ನೇಮಕಾತಿ ನಿಯಮಗಳಲ್ಲಿ ಬದಲಾವಣೆ ಆಗ್ಲಿಲ್ಲ. ಸೊ ಹಂಗಾಗಿ ಒಂದರಿಂದ ಏಳನೇ ತರಗತಿಯ ಶಿಕ್ಷಕರೇನಿದ್ರು ಅವರೇ ಕಂಟಿನ್ಯೂ ಆದ್ರು. ಬಟ್ ಈ G P S T R ಶಿಕ್ಷಕರಿಗೆ ಹೈಸ್ಕೂಲ್ಗೆ ಪ್ರಮೋಷನ್ ಕೊಡೋದಕ್ಕೆ ಸಂಬಂಧಪಟ್ಟಂತ ಬದಲಾವಣೆಗಳು ಆಗಿಲ್ಲದೆ ಇರೋದ್ರಿಂದ ಈಗ ಈ G P S T R ಶಿಕ್ಷಕರು ಅರ್ಹತೆ ಇದ್ರೂ ಕೂಡ ಹೈಸ್ಕೂಲ್ ಟೀಚರ್ ಆಗಿ ಪ್ರಮೋಷನ್ ಪಡೆಯೋದಕ್ಕೆ ಅವಕಾಶಗಳು ಸಿಗ್ತಾ ಇಲ್ಲ. ಸೊ ಅದನ್ನೇ ಪ್ರಶ್ನಿಸಿ ತುಂಬಾ ದಿನಗಳಿಂದ ಹೋರಾಟವನ್ನ ಕೂಡ ಮಾಡ್ತಾ ಇದ್ರು. ಅಂತಿಮವಾಗಿ ಕೆ ಎಸ್ ಇ ಟಿ ಏನ್ ಹೇಳ್ತಾ ಇದೆ ಅಂತಂದ್ರೆ, ಒಂದರಿಂದ ಐದನೇ ತರಗತಿಯ ಶಾಲಾ ಶಿಕ್ಷಕರಿಗೆ ಹಿಂಬಡ್ತಿಯನ್ನ ಕೊಡ್ತಾ ಇದ್ದಾರೆ. ಈಗ ಆಲ್ರೆಡಿ ಯಾರು ಹೈಸ್ಕೂಲ್ ಟೀಚರ್ ಆಗಿ ಅವರಿಗೆ ಪ್ರಮೋಷನ್ ಸಿಕ್ಕಿದೆ ಒಂದರಿಂದ ಐದನೇ ತರಗತಿಯ ಶಿಕ್ಷಕರಿಗೆ, ಅವರಿಗೆ ಹೈಸ್ಕೂಲ್ ಶಿಕ್ಷಕರಿಂದ ಆ ಹುದ್ದೆಯನ್ನ ಆ ಹುದ್ದೆಯಿಂದ ಕೆಳಗಿಳಿಸಿ ಅವರಿಗೆ ಮತ್ತೆ ಹಿಂಬಡ್ತಿಯನ್ನ ಕೊಡ್ತಾ ಇದ್ದಾರೆ. ಮತ್ತೆ ಆರರಿಂದ ಎಂಟನೇ ತರಗತಿಯ ಶಿಕ್ಷಕರು ಯಾರಿದ್ದಾರೆ ಅವರಿಗೆ ಅರ್ಹತೆ ಆಧಾರದ ಮೇಲೆ ಹೈಸ್ಕೂಲ್ ಶಿಕ್ಷಕರಾಗೋದಕ್ಕೆ ಅರ್ಹತೆಯನ್ನ ಕೂಡ ಕೊಡ್ತಾ ಇದ್ದಾರೆ. ಗಮನಿಸ್ತಾ ಇದ್ರಿ, ಉತ್ತರಾಧಿಕಾರ ಯಾರಿಗೆ ಅನ್ನುವಂತ ಒಂದು ಕಾಲಮ್ನಲ್ಲಿ ಕ್ಲಿಯರ್ ಆಗಿ ಕೊಡ್ತಾ ಇದ್ದಾರೆ. ಪ್ರೌಢಶಾಲಾ ಸಹ ಶಿಕ್ಷಕರಿಗೆ ಪ್ರೌಢಶಾಲಾ ಸಹ ಶಿಕ್ಷಕ ಗ್ರೇಡ್ ಟು ಹುದ್ದೆಗೆ ಆರರಿಂದ ಎಂಟನೇ ತರಗತಿಯ ಬೋಧನೆ ಮಾಡುವ ಪದವೀಧರರ ಶಿಕ್ಷಕ ವೃಂದವೇ ಉತ್ತರಾಧಿಕಾರಿ ವೃಂದವಾಗಿದೆ. ಈ ಈ ಹುದ್ದೆಗೆ ಒಂದರಿಂದ ಐದನೇ ತರಗತಿ ಬೋಧಿಸುವ ಶಿಕ್ಷಕರು ಅರ್ಹರಲ್ಲ ಎಂದು ಇದೀಗ ಕೆ ಎಸ್ ಎ ಟಿ ಹೇಳಿದೆ. ಅಂದ್ರೆ ಒಂದರಿಂದ ಐದನೇ ತರಗತಿಯ ಬೋಧನೆ ಮಾಡುವಂತಹ ಶಿಕ್ಷಕರಿಗೆ ಹೈಸ್ಕೂಲ್ಗೆ ಪ್ರಮೋಷನ್ ಕೊಡೋದು ಸರಿಯಲ್ಲ ಅನ್ನುವಂಥದ್ದು ಅದರ ವಾದ. ಜೊತೆಗೆ ಎರಡ್ ಸಾವಿರದ ಹದಿನಾರು ಹದಿನೇಳನೇ ಸಾಲಿನಿಂದ ಪ್ರಾಥಮಿಕ ಶಾಲಾ ಶಿಕ್ಷಕರ ಅಂದ್ರೆ ಒಂದರಿಂದ ಐದನೇ ತರಗತಿಯ ಹುದ್ದೆಯಿಂದ ಪ್ರೌಢಶಾಲಾ ಸಹ ಶಿಕ್ಷಕ ಗ್ರೇಡ್ ಟು ಹುದ್ದೆಗೆ ನೀಡಲಾದ ಎಲ್ಲಾ ಪದೋನ್ನತಿಗಳ ರದ್ದತಿಗೆ ಸೂಚನೆ ಮಾಡಿದೆ, ಅಂದ್ರೆ ಸೂಚನೆ ಕೊಟ್ಟಿದೆ ಅನ್ನುವಂಥ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಅಂದ್ರೆ ಇನ್ನು ಮುಂದೆ ಹೈಸ್ಕೂಲ್ ಶಿಕ್ಷಕರಾಗಿ ಪ್ರಮೋಷನ್ ತಗೊಳ್ಬೇಕು ಅಂದ್ರೆ ಅದು ಆರರಿಂದ ಎಂಟನೇ ತರಗತಿಯ ಶಿಕ್ಷಕರು ಮಾತ್ರ, G P S T R ಮಾತ್ರ. ಪಿ ಟಿ ಆರ್ ಶಿಕ್ಷಕರು ಅಂದ್ರೆ ಒಂದರಿಂದ ಐದನೇ ತರಗತಿಯ ಶಿಕ್ಷಕರಿಗೆ ಹೈಸ್ಕೂಲ್ ಟೀಚರ್ ಆಗೋದಕ್ಕೆ ಅಥವಾ ಅವರಿಗೆ ಪ್ರಮೋಷನ್ ಅನ್ನ ಕೊಡೋ ಕೊಡೋದಕ್ಕೆ ಅವಕಾಶ ಇಲ್ಲ ಅನ್ನುವಂಥ ಮಾಹಿತಿಯನ್ನು ಹಂಚ್ಕೊಳ್ತಾ ಇದ್ದಾರೆ. ಅದಾಗಿ ಕೂಡ ಈಗ ಮತ್ತೆ ಮೇಲ್ಮನವಿಯನ್ನ ಸಲ್ಲಿಸಿದ್ದಾರೆ ಇವರು. ಅಂದ್ರೆ ಈ ಕೆ ಎಸ್ ಎ ಟಿಗೆ ಪಿ ಎಸ್ ಟಿ ಶಿಕ್ಷಕರು ಮತ್ತೆ ಹೈಕೋರ್ಟ್ಗೂ ಕೂಡ ಮೇಲ್ಮನವಿಯನ್ನ ಸಲ್ಲಿಸಿದ್ದಾರೆ. ಅದು ಕೂಡ ವಿಚಾರಣೆ ನಡೀತಾ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಹೈಸ್ಕೂಲ್ ಶಿಕ್ಷಕರಾಗೋದಕ್ಕೆ ಈ G P S T R ಶಿಕ್ಷಕರ ಅರ್ಹರು ಅನ್ನುವಂಥ ಮಾಹಿತಿ ಇವತ್ತಿನ ಪತ್ರಿಕೆನಲ್ಲಿ ಕೂಡ ಪ್ರಕಟಗೊಂಡಿತ್ತು. ಸೊ ಅರ್ಹತೆಯ ಆಧಾರದ ಮೇಲೆ, ವಿದ್ಯಾರ್ಹತೆಯ ಆಧಾರದ ಮೇಲೆ, ಜ್ಯೇಷ್ಠತೆಯ ಆಧಾರದ ಮೇಲೆ ಮತ್ತೆ ಈ ಒಂದು ಸೇವಾನುಭವದ ಆಧಾರದ ಮೇಲೆ ಈ ಒಂದಿಷ್ಟು ನಿಯಮಗಳನ್ನು ಕೂಡ ತಿದ್ದುಪಡಿ ಮಾಡುವ ತಿದ್ದುಪಡಿ ಮಾಡುವ ಸಾಧ್ಯತೆಗಳು ಕೂಡ ಇದೆ. ಕಾದ್ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಬಟ್ ಸದ್ಯಕ್ಕೆ ಬಂದಿರುವ ಮಾಹಿತಿಯ ಪ್ರಕಾರ ಸೊ ನೀವು G P S T R ನೇಮಕ ಆದ್ರೆ ಅಂದ್ರೂ ಕೂಡ ನೀವು ಮುಂದೆ ಹೈಸ್ಕೂಲ್ ಶಿಕ್ಷಕರ ಹೈಸ್ಕೂಲ್ ಶಿಕ್ಷಕರಾಗಿ ಪ್ರಮೋಷನ್ ಪಡೆಯೋದಕ್ಕೂ ಕೂಡ ನಿಮ್ಗೆ ಅವಕಾಶ ಇರೋದನ್ನ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಜೊತೆಗೆ ಯಾರೆಲ್ಲ ಆಲ್ರೆಡಿ ಒಂದರಿಂದ ಐದನೇ ತರಗತಿ ಬೋಧನೆ ಮಾಡುವ ಶಿಕ್ಷಕರು ಹೈಸ್ಕೂಲ್ ಟೀಚರ್ಗೆ ಪ್ರಮೋಷನ್ ತಗೊಂಡಿದ್ದಾರೆ, ಮುಂಬಡ್ತಿಯನ್ನು ಪಡ್ಕೊಂಡಿದ್ದಾರೆ, ಆ ಎಲ್ಲ ಶಿಕ್ಷಕರ ಮುಂಬಡ್ತಿಯನ್ನ ಅಥವಾ ಪ್ರಮೋಷನ್ ಅನ್ನ ರದ್ದುಪಡಿಸಿ ಅವರನ್ನ ಈ ಹಿಂದಿನ ಸ್ಥಾನದಲ್ಲಿ ಅಂದ್ರೆ ಒಂದರಿಂದ ಐದನೇ ತರಗತಿಯ ಶಿಕ್ಷಕರ ಸ್ಥಾನದಲ್ಲಿ ಮುಂದುವರಿಸುವಂತೆ ಕೆ ಎಸ್ I T ಇದೀಗ ಅಧಿಸೂಚನೆ ಅಥವಾ ಮಾಹಿತಿಯನ್ನು ಕೂಡ ಹಂಚಿಕೊಳ್ತದೆ. ತನ್ನ ತೀರ್ಪನ್ನು ಕೂಡ ಈ ರೀತಿಯಾಗಿ ಕೊಟ್ಟಿರುವುದನ್ನು ಗಮನಿಸ್ತಾ ಇದ್ವಿ. ಅದೇನೇ ಆಗಿದ್ರೂ ಕೂಡ ಈ ಕುರಿತಾದಂತಹ ಇನ್ನಷ್ಟು ವಿಸ್ತೃತವಾದಂತಹ ನಿಯಮಗಳು ತಿದ್ದುಪಡಿಯಾಗಿ ಈ ಕುರಿತಾದಂತಹ ಮತ್ತಷ್ಟು ವಿವರವಾದಂತಹ ಮಾಹಿತಿಗಳು ಸಿಗ್ಲಿ ಅಂತ ಆಶಿಸ್ತಾ, ಯಾರೆಲ್ಲ ಅರ್ಹರಿದ್ದಾರೆ ಅವರೆಲ್ಲರಿಗೂ ಕೂಡ ಅವಕಾಶಗಳು ಸಿಗ್ಲಿ ಅನ್ನೋದನ್ನ ಭಾವಿಸ್ತಾ ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you so much. Have a good time.